ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಇವತ್ತು ನಾವು ಪುಟಾಣಿ ಕರದಂಟು ಮಾಡೋದನ್ನು ನೋಡೋಣ್ರಿ. ಉತ್ತರ ಕರ್ನಾಟಕದಲ್ಲಿ ಫೇಮಸ್ ಆದಂಥ ಸ್ವೀಟ್ ನೋಡ್ರಿ ಇದು. ಬರ್ಫಿ ಕೂಡ ಅಂತಾರೆ ಇದು, ಪುಟಾಣಿ ಹಿಟ್ಟಿನ ಬರ್ಫಿನೂ ಅಂತಾರೆ, ಇದನ್ನ ಪುಟಾಣಿ ಕರದಂಟು ಅಂತ ಕರೀತಾರೆ ನೋಡ್ರಿ. ಈ ನೋಡ್ರಿ, ನೋಡೋಕೆ ಎಷ್ಟು ಚಂದ ಬಂದವು. ಈ ಒಂದು ಪುಟಾಣಿ ಹಿಟ್ಟಿನ ಕರದಂಟನ್ನು ಯಾವ ರೀತಿ ಮಾಡೋದು ಅಂತ ನಾವು ನೋಡ್ಕೊತ ಹೋಗೋಣ. ನೀವು ಕೂಡ ಈ ಒಂದು ರೆಸಿಪಿನ ಟ್ರೈ ಮಾಡಿ ರುಚಿ ನೋಡಿರಿ. ಇವಾಗ ನೋಡಿರಿ, ಪುಟಾಣಿ ಹಿಟ್ಟಿನ ಕರದಂಟು ಮಾಡೋದನ್ನು ನೋಡೋಣ. ಈಗ ಒಂದು ಬಟ್ಲಾಗುವಷ್ಟು ನಾನು ಪುಟಾಣಿ ಹಿಟ್ಟನ್ನು ತೊಗೊಂಡೇನಿ ನೋಡಿರಿ. ಇಲ್ಲಿ ನಾನೀಗ ಈಗ ಮೊದಲನೇ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದು ನಾನು. ಈಗಿನ ಮಿಕ್ಸಿ ಜಾರಿಗೆ ಹಾಕಿ ಇದನ್ನ ಸಣ್ಣಗೆ ಪೌಡ್ರ್ ಮಾಡ್ಕೋಬೇಕು ನೋಡಿರಿ. ಎಷ್ಟು ಸಾಧ್ಯ ಆಕೈತಲ್ಲ ಅಷ್ಟು ಸಣ್ಣಗೆ ಪೌಡ್ರ್ ಮಾಡ್ಕೋಬೇಕಾಕೈತೆ ನಾವು. ಇವಾಗ ನೋಡಿರಿ, ಪೌಡ್ರ್ ಮಾಡ್ಕೊಂಡಿದ್ದ ಆಯ್ತು. ಇವಾಗ ಆದಷ್ಟು ಸಣ್ಣಗನ ಪೌಡ್ರ್ ಮಾಡ್ಕೊಂಡಿನಿ ನಾನೀಗ. ಈ ರೀತಿ ಬಂದೈತೆ ಅದು. ಸ್ವಲ್ಪನೂ ತರಿ ತರಿಯಾಗಿರಬಾರ್ದು, ಎಷ್ಟು ಸಾಧ್ಯ ಆಕೈತಲ್ಲ ಅಷ್ಟು ಸಣ್ಣಗನ ಮಾಡ್ಕೋಬೇಕಾಕೈತಿ. ಈಗ ಈ ಹಿಟ್ಟನ್ನು ಒಂದು ಸಲ ಸಾನಿಗೆ ಇಡ್ಕೊಂಬಿಡೋಣ್ರಿ. ಮೇಲೆ ಏನಾರ ತರಿ ತರಿ ಬಂತಂದ್ರೆ ಅದನ್ನ ಸರಿ ಆಗೋದಿಲ್ಲ. ಹೀಗಾಗಿ ಸ್ವಲ್ಪ ಸಾನಿಗಿಡ್ದನ ನಾವು ಈ ಬರ್ಫಿಯನ್ನು ಮಾಡ್ಕೋಬೇಕಾಕೈತಿ. ಈಗ ನೋಡ್ರಿ, ಈಗ ಎಲ್ಲ ಪುಟಾಣಿ ಹಿಟ್ಟನ್ನು ನಾ ಏನು ಜಾರ್ನಾಗಿತ್ತಲ್ಲ ಎಲ್ಲವನ್ನು ಸಾನಿಗೆ ಇಡ್ಕೊಂಬಿಡ್ತೀನಿ ರೀ. ಇವಾಗ ಈ ರೀತಿ ನೋಡಿ, ಉಳ್ದಂಥ ಹಿಟ್ಟನ್ನು ಕೂಡ ಇವಾಗನ ಹಾಕ್ಕೊಂಡೆ. ಹಾಕಿದನ್ನು ನೀಟಾಗಿ ಸಾನಿಗೆ ಇಟ್ಕೊಂಬಿಡೋಣ್ರಿ. ಆಯ್ತು ನೋಡ್ರಿ, ಇವಾಗ ಸಾನಿಗೆ ಹಿಡ್ದದ್ದು ಆಯಿತು. ಈ ಹಿಟ್ಟನ್ನು ಸೈಡಿಗೆ ಇಟ್ಕೊಂಬಿಡೋಣ್ರಿ. ಇವಾಗ ಒಂದು ತಾಟಿಗೆ ತುಪ್ಪ ಹಾಕಿ ನೀಟಾಗಿ ತಪ್ ತುಪ್ಪನ ಸವರಿ ಇಟ್ಬಿಡೋಣ್ರಿ ಎಲ್ಲ ಕಡೆ. ಇದನ್ನ ಮೊದಲನ ರೆಡಿ ಮಾಡ್ಕೋಬೇಕು ನಾವು ರೀ, ಯಾಕಂದ್ರೆ ಆಮೇಲೆ ನಮಗೆ ರೆಡಿ ಮಾಡ್ಕೋಕೆ ಟೈಮ್ನಾಗಿರೋದಿಲ್ಲ. ಲಘು ಲಘುನ ಮಾಡ್ಬೇಕಾಕೈತಿ ನಾವು. ರೆಡಿ ಮಾಡಿದ ಮೇಲೆ ಈಗ ತಾಟಿಗೆ ತುಪ್ಪ ಹಚ್ಚಿ ಸೈಡಿಗೆ ಇಟ್ಕೊಂಬಿಡೋಣ. ಹಿಟ್ಟನ್ನು ಕೂಡ ರೆಡಿ ಆಯ್ತು, ಅದನ್ನು ಕೂಡ ಸೈಡಿಗೆ ಇಟ್ಕೊಂಬಿಡೋಣ. ಈಗ ಪಾಕ ಮಾಡೋಕೆ ರೆಡಿ ಮಾಡ್ಕೊಂಬಿಡೋಣ. ಈಗ ನೋಡಿರಿ, ಒಂದು ಪಾತ್ರೆ ತೊಗೊಂಡು ಒಂದು ಬಟ್ಲ ಸಕ್ಕರೆ ಹಾಕೊಂಡು ನಾನು. ಒಂದು ಬಟ್ಲ ಪುಟಾಣಿ ತೊಗೊಂಡ್ರೆ ಒಂದು ಬಟ್ಲ ನಾವು ಸಕ್ಕರೆ ಬೇಕಾಗ್ತೈತಿ. ನೀವು ಮುಕ್ಕಾಲು ಕೂಡ ಹಾಕ್ಕೋಬೋದು ನೋಡಿರಿ. ಈಗ ನೋಡಿರಿ, ಒಂದು ಪಾತ್ರೆಗೆ ನಾನು ಒಂದು ಬಟ್ಲ ಸಕ್ಕರೆ ಹಾಕೀನಿ. ಸಕ್ಕರೆ ಹಾಕಿದ ನಂತರ ಈಗ ಸಕ್ಕರೆ ಮುಳುಗಬೇಕದು, ಅಷ್ಟ ನಾವು ನೀರನ್ನು ಹಾಕೋಬೇಕು ನೋಡಿರಿ. ಇವಾಗ ಭಾಳ ನೀರು ಹಾಕೋಕೆ ಹೋಗ್ಬಾರ್ದು, ಭಾಳ ಟೈಮ್ ಹಿಡಿದು ಬಿಡ್ತೈತಿ ಪಾಕ ರೆಡಿ ಆಗಿ ಬರಾಕ. ಈಗ ನಾನು ಸಕ್ಕರೆ ಮುಳುಗ್ಬೇಕು ನೋಡಿರಿ, ಅದು ಅಷ್ಟ ನೀರು ಹಾಕಿದ್ದು ನಾವೀಗ. ಈಗ ಇದನ್ನ ಪಾಕ ಮಾಡ್ಕೊಂಬಿಡೋಣ್ರಿ. ಆದಷ್ಟು ಸಣ್ಣ ನುರಿಯಾಗ ಇದನ್ನು ಚಮಚೆ ಬಿಡ್ಲಾರ್ದಂಗೆ ಇದೇ ರೀತಿನ ನಾವು ಕೈ ಆಡ್ಸ್ಕೊತಾನೆ ಇದನ್ನ ಪಾಕ ತಕ್ಕೋಬೇಕಾಕೈತೆ ನೋಡ್ರಿ. ಭಾಳ ಗಟ್ಟಿ ಪಾಕ ತಕ್ಕೋಕೆ ಹೋಗ್ಬಾರ್ದು. ಇದನ್ನ ಒಂದೇಳೆ ಪಾಕ ಬಂದುಬಿಟ್ರೆ ಸಾಕು. ನಾವು ನೀರಾಗ ಹಾಕಿದ್ರೆ ಇದೇನು ಪಾಕ ಎಲ್ಲ ಕಡೆ ಸ್ಪ್ರೆಡ್ ಆಗಬಾರ್ದು, ಅದು ಒಂದೇ ಕಡೆ ನಿಂತು ಬಿಡ್ತಂದ್ರೆ ಇದು ರೆಡಿ ಆದಂಗೆ ಆತು ನೋಡ್ರಿ ಪಾಕ. ಈಗ ನೋಡಿ, ಒಂದು ಪ್ಲೇಟ್ನಾಗ ನೀರು ಹಾಕ್ಕೊಂಡೀನಿ. ನೀರು ಹಾಕ್ಕೊಂಡು ಒಂದು ಡ್ರಾಪ್ಸ್ ಹಾಕ್ಕೊಂಡ್ಬಿಡ್ತೇನೆ ನೋಡ್ರಿ ನಾ ಇಲ್ಲಿಗೆ. ಈಗ ನೋಡ್ರಿ, ಈಗ ಹಾಕಿದ ಮೇಲೆ ಒಂದೇ ಕಡೆನೇ ನಿಂತೈತೆ ಅದು. ಇಷ್ಟು ಬಂದುಬಿಟ್ರೆ ಸಾಕು. ಅದೇನು ಕರಿಗೆ ಹೋಗಿಲ್ಲ ನೀರಾಗ, ಒಂದು ಕಡೆ ಡ್ರಾಪ್ಸ್ ಹಾಕುತ್ತಲೇನು ಅಲ್ಲೇ ನಿಂತದ. ಈಗ ಪಾಕ ರೆಡಿ ಆಗೈತೆ ನೋಡ್ರಿ. ಇವಾಗ ನಾವು ಏಲಕ್ಕಿ ಪೌಡ್ರ್ ಹಾಕೋಣ ಮತ್ತು ಒಂದು ಚಮಚೆ ತುಪ್ಪವನ್ನು ಕೂಡ ಹಾಕೋಣ. ಹಾಕಿ ಒಂದು ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇವಾಗ ಈಗ ರೆಡಿ ಆಯ್ತು ನೋಡ್ರಿ ಪಾಕ. ಇವಾಗಿದು ಈಗ ಇದನ್ನ ಕೆಳಗೆ ಇಟ್ಕೊಂಬಿಡೋಣ್ರಿ. ಗ್ಯಾಸಿನ ಆಫ್ ಮಾಡಿ ಕೆಳಗೆ ಇಟ್ಕೊಂಬಿಡ್ಬೇಕು.
ಇವಾಗ ಹಿಟ್ಟನ್ನು ಹಾಕೋಣ. ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಕತ್ರಿ. ಒಮ್ಮೆಗೆ ನಾವು ಹಿಟ್ಟನ್ನು ಹಾಕಿ ಇದನ್ನ ಮಿಕ್ಸ್ ಮಾಡ್ಕೋಕೆ ಹೋಗಬಾರ್ದು. ಆಮೇಲೆ ನೋಡ್ಕೊತ ಹಿಟ್ಟು ಎಷ್ಟು ಹಿಡಿತೈತಲ್ಲ ಅಷ್ಟು ನಾವು ಪಾಕಕ್ಕೆ ಎಷ್ಟು ಹಿಡಿತೈತಲ್ಲ ಅಷ್ಟು ಹಿಟ್ಟನ್ನು ಹಾಕ್ಕೊತ ನಾವು ಇದನ್ನ ಮಿಕ್ಸ್ ಮಾಡ್ಕೋಬೇಕಾಕೈತಿ. ಈ ರೀತಿ ನೋಡಿರಿ, ಚಮಚದಿಂದ ಗಂಟು ಪೂರ್ತಿ ಹೊಡಿಬೇಕ್ರಿ ಅದು. ಅಲ್ಲಿ ತನಕ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಕೈತಿ ಸಕ್ಕರೆ ಪಾಕ ಜೊತೆ ಹಿಟ್ಟನ್ನು. ಈಗ ನೋಡಿರಿ, ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕೊಂಡು ನಾನು. ಈಗ ಹಿಟ್ಟು ಹಿಡಿತದ ಹಾಕೊಂಡು ನಾನು. ಇದೇ ರೀತಿನ ನೋಡ್ಕೊಂಡು ಹಾಕ್ಕೋಬೇಕಾಕೈತಿ. ಈಗ ನೋಡಿರಿ, ಎಲ್ಲ ಹಿಟ್ಟನ್ನು ಹಾಕ್ಕೊಂಡಿದ್ದಾಯ್ತು. ಇವಾಗ ಈಗ ಚಲೋ ತಂಗನ ಬಿಡ್ಲಾರ್ದಂಗೆ ಲಘು ಲಘುನ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಇದು ಒಂದು ಪ್ರೊಸೀಜರಾಗ ಆದಷ್ಟು ಲಘುನ ಕೆಲ ನಾವು ಮಾಡ್ಕೋಬೇಕಾಕೈತಿ ನೋಡಿರಿ. ಭಾಳ ತಡ ಮಾಡೋಕೆ ಹೋಗ್ಬಾರ್ದು, ಇಲ್ಲಾಂದ್ರೆ ಪಾಕ ಗಟ್ಟಿ ಆಗ್ಬಿಡ್ತೈತಿ, ಹಿಟ್ಟನ್ನು ಕೂಡ ಗಟ್ಟಿ ಆಗ್ಬಿಡ್ತೈತೆ ಅದು. ಈಗ ಮಿಕ್ಸ್ ಮಾಡ್ಕೊಕಂತೈತೆ ನೋಡಿರಿ. ಇವಾಗ ಈ ರೀತಿ ಚಲೋ ತಂಗ ಗಂಟು ಇಲ್ದಂಗೆ ನಾವು ಮಿಕ್ಸ್ ಮಾಡ್ಕೋಬೇಕಾಕೈತಿ ರೀ. ಈಗ ಎಲ್ಲ ಹಿಟ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದು ಆಯ್ತು ನೋಡಿರಿ, ರೆಡಿ ಆಯ್ತು. ಇವಾಗ ಈ ಒಂದು ಹದದಾಗ ನಾವು ಕಲಸ್ಕೋಬೇಕಾಕೈತಿ. ಈಗ ನೋಡಿರಿ, ಮೊದಲೇಕ ರೆಡಿ ಮಾಡಿ ಇಟ್ಕೊಂಡಿದ್ದೆಲ್ಲ ನಾವು ತುಪ್ಪ ಹಚ್ಚಿ ತಾಟಿಗೆ, ಅದು ತಾಟಿಗೆನ ಇದನ್ನ ಬರ್ಫಿನ ಹಾಕ್ಕೊಂಬಿಡೋಣ, ಕರದಂಟನ ಹಾಕ್ಕೊಂಬಿಡೋಣ ರೀ ಇವಾಗ. ಈಗ ನೋಡಿರಿ, ನೀಟಾಗ ಒಂದು ಕೈಯಿಂದ ನೀಟಾಗಿ ತಾಟನ್ನು ಈ ರೀತಿ ಗಲ್ಲಿಸಬೇಕು, ಒಂದು ಕಡೆಯಿಂದ ಈ ರೀತಿ ಹಾಕಬೇಕು. ಅಂದ್ರೆ ಎಲ್ಲ ಕಡೆಯೂ ಸ್ಪ್ರೆಡ್ ಆಕೈತಿ ಅದು ಹಿಟ್ಟದು. ಈ ರೀತಿ ಕೈಯಿಂದ ಈ ರೀತಿ ಗಲ್ಲಿಸ್ಕೊಂತ ನಾವು ಹಾಕ್ಕೋಬೇಕಾಕೈತಿ. ಈಗ ನೋಡಿರಿ, ಎಲ್ಲ ಹಿಟ್ಟನ್ನು ಹಾಕ್ಕೊಂಡು ನಾನೀಗ ಹಾಕಿ ಈ ರೀತಿ ಮಾಡ್ಬೇಕು ನೋಡ್ರಿ, ಗಲ್ಲಿಸ್ಬೇಕು ನಾವು. ಅಂದ್ ಎಲ್ಲ ಕಡೆಯೂ ಸ್ಪ್ರೆಡ್ ಆಕೈತಿ. ಈ ರೀತಿ ಮಾಡ್ಕೋಬೇಕಾಕೈತಿ. ಇವಾಗ ನೋಡಿರಿ, ಇವಾಗ ನಾವು ಬಿಸಿ ಇದ್ದಾಗನ ಗಸಗಸೆ ಹಾಕೋಬೇಕಾಕೈತಿ. ನಾ ಏನು ಹುರಿದಿಲ್ಲ, ಹಂಗೆ ಹಾಕ್ಯಾನೀಗ ಗಸಗಸೆ ಹಾಕೊಂಡು ನೋಡಿರಿ. ಇವಾಗ ನಾವು ಒಣ ತೆಂಗಿನ ತುರಿ ಹಾಕೋಕೊಂತೇನೆ ನೋಡಿರಿ. ಎಲ್ಲ ಕಡೆಯೂ ಒಣ ತೆಂಗಿನ ತುರಿ ಹಾಕೊಂಡು ನೋಡಿರಿ. ಇಲ್ಲಿ ನೀಟಾಗಿ ಎಲ್ಲ ಕಡೆಯೂ ಹಾಕ್ಕೊಂಬಿಡ್ಬೇಕು ರೀ. ಇವಾಗನ ಬೇಕಾದ್ರೆ ನೀವು ಮೇಲ್ಗಡೆ ಒಂದು ಸ್ವಲ್ಪ ಶೇಂಗಾ ಕಾಳನ್ನು ಮತ್ತು ಪುಟಾಣಿನೂ ಹಾಕ್ಕೋಬೋದು ನೋಡಿರಿ. ಹುರಿದಂಥ ಶೇಂಗಾ ಕಾಳು ಬ್ಯಾಳೆ ಏನಿರ್ತಾವಲ್ಲ ರೀ, ಅವನ್ನು ಹಾಕ್ಕೋಬೋದು. ಈಗ ನೋಡಿರಿ, ಕೈಯಿಂದ ಸ್ವಲ್ಪ ಒತ್ತಿ ಬಿಡ್ಬೇಕದು. ಒತ್ತಿದ್ನ ಒಂದು ಹದಿನೈದು ನಿಮಿಷ ಬಿಟ್ಟು ಬಿಡ್ಬೇಕಾಕತ್ರಿ ನಾವು. ಈಗ ನೋಡಿರಿ, ರೆಡಿ ಆಯ್ತು. ಇವಾಗ ಈಗ ಸ್ವಲ್ಪ ಬಿಸಿ ಐತ್ರಿ, ಈಗ ಭಾಳ ಏನು ಬಿಸಿ ಇಲ್ಲ. ಸ್ವಲ್ಪ ಬಿಸಿ ಇದ್ದಾಗನ ಈ ರೀತಿ ಮಾರ್ಕ್ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಇಟ್ಕೋಬೇಕಾಕತ್ರಿ. ಪೂರ್ತಿ ಆರಿದ ಮ್ಯಾಗ ಮಾರ್ಕ್ ಮಾಡ್ಕೋಕೆ ಸರಿ ಆಗೋದಿಲ್ಲ. ಇವಾಗನ ಮಾರ್ಕ್ ಮಾಡಿಕೊಂಡು ಸೈಡಿಗೆ ಇಟ್ಕೊಂಡ್ಬಿಡ್ಬೇಕದು. ಸ್ವಲ್ಪ ಬಿಸಿ ಇರ್ಬೇಕು ರೀ ಅದು, ಭಾಳ ಏನೇನು ಬಿಸಿ ಇರಬಾರ್ದು. ಸ್ವಲ್ಪ ಬಿಸಿ ಇದ್ದಾಗ ಈ ರೀತಿ ಮಾರ್ಕ್ ಮಾಡಿಕೊಂಡು ಮತ್ತು ಬಿಟ್ಬಿಡ್ಬೇಕು ರೀ ಇದನ್ನೊಂದು ಹತ್ತು ನಿಮಿಷ. ಆಮೇಲೆ ತಾವು ಬಂದುಬಿಡ್ತಾವೆ ಬರ್ಫಿ ಕರ್ದಂಟು ಮೇಲ್ಗಡೆ ನಾವು ತಕ್ಕೋತ್ಲೆನ ಮೇಲ್ಗಡೆ ಬಂದುಬಿಡ್ತಾವೆ ನೋಡ್ರಿ ಅವು. ಈಗ ನೋಡ್ರಿ, ನಾನು ಕಟ್ ಮಾಡ್ಕೊಂಡಿದ್ದು ಆಯಿತು. ಈ ರೀತಿ ಚೌಕಾಗಿ ಕಟ್ ಮಾಡ್ಕೊಂಡೀನಿ ನಾನು. ಈಗ ರೆಡಿ ಆಯ್ತು ನೋಡ್ರಿ. ಮತ್ತು ಅದನ್ನ ಕಟ್ ಮಾಡ್ಕೊಂಡ್ಮೇಲೆ ಒಂದು ಐದು ನಿಮಿಷ ಬಿಟ್ಟು ಬಿಟ್ಟಿದ್ದೆ ನಾನು. ಬಿಟ್ಟು ಈಗ ನೋಡ್ರಿ, ನೀಟಾಗಿ ಬರ್ತಾವೆ ನೋಡ್ರಿ ಬರ್ಫಿ. ಇವು ತಾವು ಬಿಚ್ಚಿ ಬಿಚ್ಚಿ ಬರ್ತಾವೆ ರೀ ಇವು. ಅಷ್ಟು ಸೂಪರಾಗಿರ್ತೈತೆ ನೋಡ್ರಿ ಸ್ವೀಟ್ ಇದು. ಪುಟಾಣಿ ಹಿಟ್ಟು ಮತ್ತು ಹೆಲ್ದಿ ಆದಂಥ ರೆಸಿಪಿ ನೋಡ್ರಿ ಇದು. ಮಕ್ಕಳು ಇಂದ ಹಿಡಿದು ಮುದುಕರ್ವರೆಗೂ ತುಂಬ ಇಷ್ಟಪಟ್ಟು ತಿಂತಾರೆ ಮತ್ತು ಬಾಯಾಗಿಟ್ರೆ ಕರಗ್ತೈತೆ ರೀ ಇದು. ಅಷ್ಟು ಸೂಪರಾಗಿರ್ತೈತೆ ನೋಡ್ರಿ. ಈಗ ನೋಡ್ರಿ, ತೋರ್ಸಾಕುಂತೀನಲ್ಲ, ಈ ಒಂದು ಅಳತೆ ಒಳಗೆ ನಾ ಮಾಡೇನಿ. ನೋಡಾಕನ ಎಷ್ಟು ಚಂದ ಅದಾವ ನೋಡ್ರಿ ಇವು. ನೀವು ಕೂಡ ಈ ಒಂದು ರೆಸಿಪಿನ ವಿಡಿಯೋವನ್ನು ಯಾವುದೇ ರೀತಿ ಸ್ಕಿಪ್ ಮಾಡ್ದೆ ಎಲ್ಲ ಫುಲ್ ವಿಡಿಯೋ ನೋಡಿಕೊಂಡು ಈ ಒಂದು ರೆಸಿಪಿನ ಉತ್ತರ ಕರ್ನಾಟಕದಲ್ಲಿ ಸ್ಪೆಷಲ್ ಆದಂತಹ ಪುಟಾಣಿ ಹಿಟ್ಟಿನ ಕರದಂಟು ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಭಾಳ ಸಾಫ್ಟ್ ಅಂದ್ರೆ ಭಾಳ ಸಾಫ್ಟ್ ಇರ್ತೈತಿ. ಈ ಒಂದು ಪುಟಾಣಿ ಹಿಟ್ಟಿನ ಕರದಂಟು ನಿಮಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆಯೇ ನಂದೊಂದು ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಇನ್ನೊಂದು ಹೊಸ ಅಡುಗೆಯೊಂದಿಗೆ ಬರುತ್ತೇನೆ. ಅಲ್ಲಿ ತನಕ ನಮಸ್ಕಾರ.